ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೀವು ನೋಡ್ತಾ ಇದ್ದೀರಾ Sushmakutumba YouTube channel. ನಾನು ನಮ್ಮನೆ ಹೊಸ ಮನೆ ಕಟ್ಟಿರೋದ್ರಿಂದ ಎಲ್ಲ ಪ್ಲೇನಾಗಿ ಕಾಣಿಸ್ತಿದೆ. ಹಾಗಾಗಿ ನಾನು meesho ದಿಂದ ಇವೆರಡು ಪ್ರಾಡಕ್ಟ್ನ ತರಿಸಿದ್ದೀನಿ. ಇದೆರಡು ನೋಡಿ ಇಷ್ಟು ಹೈಟ್ ಇದೆ. ಈ ಹೈಟ್ಗೆ ನನಗೆ ಈ ಅಮೌಂಟನ್ನ ಕೊಡ್ಬೋದು ಅನ್ನಿಸ್ತು. ಇವೆರಡರಿಂದ ನಾನು ಕೊಟ್ಟಿರೋದು ತ್ರೀ ತರ್ಟಿ ತ್ರೀ ಕೊಟ್ಟಿದ್ದೀನಿ. ಸೆವೆಂಟಿ ಪರ್ಸೆಂಟ್ ಆಫರ್ ಇತ್ತಲ್ವ, ಆವಾಗ ನಾನು ಬುಕ್ ಮಾಡಿದ್ದು. ಇವೆರಡು ಫ್ಲವರ್ ಪಾಟ್ ಬಂದು ಫೈಬರ್ದು, ಪ್ಲಾಸ್ಟಿಕ್ದಲ್ಲ, ಹಾಗಾಗಿ ಇವೆರಡು ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ನೋಡಿದ್ರೆ ನ್ಯಾಚುರಲ್ ಪ್ಲ್ಯಾಂಟ್ ಥರನೇ ಕಾಣಿಸ್ತಿದೆ. ಡೆಫಿನೆಟಾಗಿ ಯಾರಾದರೂ ಕೇಳೇ ಕೇಳ್ತಾರೆ, ನಿಮ್ಮನ್ನ ಎಲ್ಲಿ ತೊಗೊಂಡ್ರಿ ಪ್ಲ್ಯಾಂಟ್ನ, ರಿಯಲಾಗಿ ಕಾಣಿಸ್ತಿದೆ ಅಂತ ಹೇಳಿ. ಇನ್ನು ಇದೆರಡು ಪಾಟ್ ಆದರೆ ನೆಕ್ಸ್ಟ್ ನೋಡಿ ಇನ್ನೊಂದು ಪ್ರಾಡಕ್ಟ್ ತರಿಸಿದ್ದೀನಿ. ಇದಕ್ಕೆ ಮಾತ್ರ ನಾವೇ ಈ ಥರ ಲೀಫ್ಗಳು ಕೊಟ್ಟಿದ್ದಾರೆ. ಈ ಲೀಫ್ಗಳನ್ನ ನಾವೇ ಜೋಡಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ಕಾಣುತ್ತೆ. ಏನಿಲ್ಲ ಅಂದ್ರೂ ಈ ಥರ ಲೀಫ್ ತೊಗೋತೀನಿ ಅಂತ ಅಂದರೆ ಹೊರಗಡೆ ತ್ರೀ ಹಂಡ್ರೆಡ್ ರುಪೀಸ್ ಅಂತೂ ಗ್ಯಾರಂಟಿ ಇದ್ದೇ ಇರುತ್ತೆ. ಇದನ್ನು ನಾನು ಒನ್ ಸಿಕ್ಸ್ಟಿ ಟೂ ರುಪೀಸ್ ಕೊಟ್ಟು ನಾನು ಬೈ ಮಾಡಿದ್ದು. ನಿಮಗೂ ಲಿಂಕ್ ಬೇಕು ಅಂತ ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಆರಾಮಾಗಿ ಈ ಅಮೌಂಟ್ಗೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದನ್ನೆಲ್ಲ ಅರೇಂಜ್ ಮಾಡಾದಮೇಲೆ ಹೇಗೆ ಕಾಣಿಸ್ತಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಬರೀ ಲೀಫ್ ಮಾತ್ರ ಬಂದಿರೋದು, ಇದು ಪಾಟ್ ಇಲ್ಲ. ಪಾಟು ಬೇಕು ಅಂತಂದರೆ ಇನ್ನೂ ಒನ್ ಫಿಫ್ಟಿ ಎಕ್ಸ್ಟ್ರಾ ಆಗುತ್ತೆ. ಇದು ಟ್ವೆಲ್ ಲೀಫ್ ಬಂದಿದೆ ನೋಡಿ. ಫೈನಲಿಯಾಗಿ ಎಲ್ಲ ಫಿಕ್ಸ್ ಮಾಡಾದಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ. ಇದಕ್ಕೆ ಆರಾಮಾಗಿ friends one sixty two rupees ಆರಾಮಾಗಿ ಕೊಟ್ಟು ಬೈ ಮಾಡ್ಬೋದು. ನಿಮಗೆ ಈ ಲೀಫು ಇಷ್ಟ ಆದರೆ ಬೈ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ ನೋಡಿ. ಇದೇನಂತ ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತೀನಿ. ನಮ್ಮನೆ ಹೊಸ ಮನೆಯಾಗಿರೋದ್ರಿಂದ ನಿಮಗೆ ಗೊತ್ತು ಇನ್ನೂ ಏನೇನೆಲ್ಲ ಥಿಂಗ್ಸ್ಗಳು ನಮಗೆ ಬೇಕು ಅಂತ ಹೇಳಿ. ನಾನು ಒಂದು ವುಡ್ ವರ್ಕ್ ಮಾಡಿಸ್ಬೇಕಾದ್ರೆ ಒಂದು ಪೂಜಾ ಮನೆ ಮಾಡಿಸ್ಕೋಬೇಕಾಗಿತ್ತು, ಮರ್ತ್ಕೊಬಿಟ್ಟೆ. ಹಾಗಾಗಿ ನೀಟಾಗಿ ಆರಾಮಾಗಿ ಆ ಪೂಜಾ ಮನೆ ಮೇಲೆ ಕುತ್ಕೊಂಡು ಏನು ಪೂಜೆ ಮಾಡೋದು ಅಂತ ಹೇಳಿ ಒಂದು ದೇವ್ರ ಮನೆಗೆ ಅಂತ ಪೂಜಾ ಮ್ಯಾಟ್ ತರಿಸಿದ್ದೀನಿ. ಕುತ್ಕೊಂಡು ಇದರಲ್ಲಿ ಆರಾಮಾಗಿ ಪೂಜೆ ಮಾಡ್ಬೋದು ಅಂತ ಒಬ್ಬರಂತೂ ಆರಾಮಾಗಿ ಕುತ್ಕೋಬೋದು ಫ್ರೆಂಡ್ಸ್. ಇದ್ರ ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಇದು ಹೊರಗಡೆ ಏನಿಲ್ಲ ಅಂತ ಅಂದ್ರೂ ಇದು ಟೂ ಫಿಫ್ಟಿ ಕಮ್ಮಿ ಸಿಗಲ್ಲ. ಇದು ನನಗೆ meeshoದಲ್ಲಿ ಒನ್ ಸಿಕ್ಸ್ಟಿ ಟೂನೋ ಇಲ್ಲ ಒನ್ ಫಿಫ್ಟಿನೋ ಏನೋ ಸಿಕ್ಕಿತು ಇದು. ಹಾಗಾಗಿ ತೊಗೊಂಡಿದ್ದೀನಿ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಸಾಫ್ಟಾಗಿದೆ, ಗೊತ್ತೇ ಇರುತ್ತೆ ನಿಮಗೆ. ಇದೆಲ್ಲ ಮ್ಯಾಟ್ ಯೂಸ್ ಮಾಡೇ ಮಾಡಿರ್ತೀರ, ಆರಾಮಾಗಿ ಬೈ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದು ಪ್ರಾಡಕ್ಟ್ ತರಿಸಿದ್ದೀನಿ. ಅದೇನಪ್ಪ ಅಂತ ಅಂದರೆ ನನಗೆ ತುಂಬ ಫ್ಲವರ್ ಪಾಟು ನೀಡಿತ್ತು. ಹಾಗಾಗಿ ನೋಡಿ, ಇಲ್ಲಿ ಫ್ಲವರ್ ಪಾಟ್ ಅನ್ನೋದಕ್ಕಿಂತ ನನಗೆ ಜಾಸ್ತಿ ಗ್ರೀನರೀಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಗ್ರೀನ್ ಪ್ಲ್ಯಾಂಟ್ ಇರೋ ಅಂತಹ ಪಾಟ್ಗಳನ್ನ ತರಿಸಿದ್ದೀನಿ. ಪಾಟ್ ವಿತ್ ಲೀಫ್ ಬರುತ್ತೆ. ನೋಡಿ ಏನಿದೆ ಅಂತ ನಿಮ್ಮ ಎದುರುಗಡೆನೇ ಓಪನ್ ಮಾಡಿ ತೋರಿಸ್ತೀನಿ. ಇದು ಈ ಥರ ಪ್ಲೈನ್ ಆಗಿದೆ, ಅದರೊಳಗಡೆ ಏನು ಅವರು ಫಿಲ್ ಮಾಡಿಲ್ಲ, ಇವಾಗ ನಾವೇ ಫಿಲ್ ಮಾಡ್ಕೋಬೇಕು. ಇದು ನನಗೆ ತುಂಬ ನೀಡಿತ್ತು, ಹಾಗಾಗಿ ತರಿಸಿದ್ದೀನಿ. ಇದು ಟ್ವೆಲ್ ಪಾಟ್ ಬರುತ್ತೆ. ಇದು ಟ್ವೆಲ್ ಪಾಟಿಂದ ಟೂ ಹಂಡ್ರೆಡ್ ರುಪೀಸ್ ಅಲ್ಲಿ ಸಿಕ್ತು ನನಗೆ. ಆರಾಮಾಗಿ ಬೈ ಮಾಡ್ಕೋಬೋದು ಫ್ರೆಂಡ್ಸ್. ಮಾತ್ರ ಇದು ತುಂಬ ಲೈಟ್ ವೆಯ್ಟ್ ಇದೆ, ಹಾಗಾಗಿ ತುಂಬ ಗಾಳಿ ಇರೋ ಕಡೆ ಇಟ್ಟರೆ ಇದು ಬಿದೋಗೋಂಥ ಚಾನ್ಸಸ್ ಇದೆ. ಸದ್ಯಕ್ಕೆ meeshoದಿಂದ ನಾನು ಇಷ್ಟು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಎಲ್ಲರಿಗೂ ಈ ಐಟಮ್ಸ್ ಇಷ್ಟ ಆದರೆ ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.